Hello friends, welcome to InfoTV Kannada. Gruhalakshmi ಯೋಜನೆಯಲ್ಲಿ ಮತ್ತು ಅಕ್ಕಿ ಹಣದ ಯಾರ್ಯಾರಿಗೆ ಬರ್ತಾರೋ ಅವ್ರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಐದನೇ ಕಂತು ಯಾರಿಗೆ ಬಂದಿತ್ತು ಅವ್ರಿಗೆಲ್ಲರಿಗೂ ಆರನೇ ಕಂತು ಸಹ ಬರುತ್ತೆ. ಮತ್ತು ಏನಾಗಿದೆ ಅಂದರೆ 6ನೇ ಕಂತು ಆಲ್ರೆಡಿ ಅಮೌಂಟು ರಿಲೀಸ್ ಆಗಿದೆ. ನಿನ್ನೆನೇ ಎಷ್ಟೋ ಜನಕ್ಕೆ ಕೆಲವು ಜಿಲ್ಲೆಗಳಿಗೆ ಅಮೌಂಟು ಬ್ಯಾಂಕು ಕ್ರೆಡಿಟ್ ಆಗಿದೆ. ಕೆಲವು ಮಹಿಳೆಯರಿಗೆ. ನಿಮಗೇನಾದರೂ ಬಂದಿಲ್ಲ ಅಂದರೆ ಇನ್ನೊಂದು ಇವತ್ತು ಇಲ್ಲ ನಾಳೆ ಬರ್ಬೋದು, ವೆಯ್ಟ್ ಮಾಡಿ. ಇನ್ ಕೇಸ್ ನೀವು ಮತ್ತು ಯಾವುದೇ ಕಂತು ಬರದೇ ಇರೋರು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿನೂ ಕೂಡ ಅಲ್ಲೂ ನಿಮಗೆ ಪ್ರಾಬ್ಲಮ್ ಸಾಲ್ವ್ ಆಗದೆ ಇರೋರು, ಏನು ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ಅದು ಏನು ಗುಡ್ ನ್ಯೂಸು ಅಂದರೆ, ನಾಳೆ ಬೆಂಗಳೂರಲ್ಲಿ ವಿಧಾನಸೌಧದ ಮುಂದೆ ಜನಸ್ಪಂದನ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದರಲ್ಲಿ ಯಾರ್ಯಾರಿಗೆ gruhalakshmi ಹಣ ಯಾರ್ಯಾರಿಗೆ ಬರ್ತಾ ಇಲ್ವೋ ಮತ್ತು ಯಾರ್ಯಾರಿಗೆ ಅನ್ನಭಾಗ್ಯ ಯೋಜನೆದ ಯಾರ್ಯಾರಿಗೆ ದುಡ್ಡು ಬರ್ತಾ ಇಲ್ವೋ ಅವರು ಸಹ ಹೋಗಿ ಅಲ್ಲೋಗಿ ನೀವು ಅಪ್ಲೈ ಮಾಡ್ಬೋದು. ಅವರೇ ಏನು ಪ್ರಾಬ್ಲಮ್ ಇದೆ ಅಂತ ಕೇಳಿ ನಿಮ್ಮದು ದಾಖಲೆಗಳೇನಿದೆ ಅದೆಲ್ಲ ತೊಗೊಂಡು ಅವರೇ ಅಪ್ಲೈ ಮಾಡಿ ನಿಮಗೆ ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡಿಕೊಡ್ತಾರೆ. ಇದು ನಮಗೆ ಗೊತ್ತಾಗಿದ್ದು ಯಾವಾಗ ಅಂದರೆ ನಿನ್ನೆನೇ ಗೊತ್ತಾಗಿರೋದು. ಸ್ವಲ್ಪ ಬೇಗ ಹೇಳಿದಿದ್ರೆ ಸ್ವಲ್ಪ ಎಷ್ಟೋ ಜನಕ್ಕೆ ಯೂಸ್ ಆಗ್ತಾಯಿತ್ತು. ಬಟ್ ಅವ್ರು ಏನು ಮಾಡಿದ್ದಾರೆ, ನೋಟಿಫಿಕೇಷನ್ ನಿನ್ನೆ ಮಾತ್ರ ಹೇಳಿದ್ದಾರೆ. ಸರ್ಕಾರದವ್ರು ನಿನ್ನೆ ಇದನ್ನು ಹೇಳಿರೋದ್ರಿಂದ ಇವತ್ತು ಎಷ್ಟೋ ಜನಕ್ಕೆ ಹೋಗೋಕ್ಕಾಗದೇ ಇರ್ಬೋದು. ಆದರೆ ಹೋಗೋದಕ್ಕೆ ಆಗೋರು ಬೆಂಗಳೂರಿಗೆ ಹೋಗಿ ವಿಧಾನಸೌಧದ ಮುಂದೆ ಜನಸ್ಪಂದನ ಕಾರ್ಯಕ್ರಮ ಇದೆ, ಅಲ್ಲಿ ಹೋಗಿ ನೀವು ಈ ಒಂದು gruhalakshmi ಮತ್ತು ಅಕ್ಕಿ ಹಣದ ಯಾರ್ಯಾರಿಗೆ ಬರ್ತಾ ಇಲ್ವೋ ಅವ್ರು ಹೋಗಿ ನೀವು ದಾಖಲೆನ ಕೊಟ್ಟು ಅಪ್ಲೈ ಮಾಡ್ಬೋದು. ಅವರೇ ನಿಮಗೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ. ಇದಾಗಿತ್ತು ಇವಾಗಿನ ಗುಡ್ ನ್ಯೂಸ್. ಮತ್ತು gruhalakshmi ಯೋಜನೆ ಹಣ ನಿನ್ನೆನೇ ರಿಲೀಸ್ ಆಗಿದೆ. ಯಾರ್ಯಾರಿಗೆ ಬಂದಿಲ್ವೋ ಅವರು ನಿಮ್ಮ ಮೊಬೈಲು ಮೆಸೇಜ್ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಅಕೌಂಟೆಲ್ಲ. ಇನ್ ಕೇಸ್ ಯಾರಿಗಾದ್ರೂ ಬಂದಿಲ್ಲ ಅಂದರೆ ಸ್ವಲ್ಪ ವೆಯ್ಟ್ ಮಾಡಿ. ಇದಾಗಿತ್ತು ಇವತ್ತಿನ gruhalakshmi ಯೋಜನೆಯ ಹೊಸ ಅಪ್ಡೇಟು. ಇದೇ ರೀತಿಯ gruhalakshmi ಯೋಜನೆಯ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಮತ್ತು ಬೇರೆ ಯಾವುದೇ ಒಂದು ಹೊಸ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.